ಸಿ ಟೈಮ್ಸ್ ನ್ಯೂಸ್ಗೆ ಸ್ವಾಗತ ಹನಿ ಟ್ರ್ಯಾಪ್ ಬಗ್ಗೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ವಿಧಾನಸಭೆನಲ್ಲೇ ಪ್ರಸ್ತಾಪ ಮಾಡಿದ್ದಾರೆ ಅದಕ್ಕೆ ನಮ್ಮ ರಾಜ್ಯದ ಸಹಕಾರ ಮಂತ್ರಿಗಳಾಗಿರ್ತಕ್ಕಂಥ ಕೆ ಎಲ್ ರಾಜಣ್ಣ ಅವರು ಹನಿ ಟ್ರ್ಯಾಪ್ ಮಾಡ್ತಕ್ಕಂಥದನ್ನು ಮಾಡಿದ್ದಾರೆ ಸುಮಾರು ನಲವತ್ತಾರು ಜನರ ಮೇಲೆ ಮಾಡಿದ್ದಾರೆ ನಡೀತಾ ಇದೆ ತನಿಖೆ ಮಾಡಬೇಕು ಅಂತ ಹೇಳಿದ್ದಾರೆ ಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಕೂಡ ಉನ್ನತ ಮಟ್ಟದ ತನಿಖೆಯನ್ನು ಮಾಡೇ ಮಾಡ್ತೇವೆ ಇನ್ನು ಮುಂದೆ ಇನ್ನು ಆಗದಂತೆ ನೋಡ್ತೇವೆ ಆಗಿರೋದ್ರ ಬಗ್ಗೆ ಕ್ರಮ ಕೈಗೊಳ್ಳುತ್ತೇವೆ ಅಂತೇಳಿ ಹೇಳಿದ್ದಾರೆ ಆದರೂ ಕೂಡ ವಿಧಾನಸಭೆ ಅತ್ಯಂತ ಎತ್ತರಕ್ಕಿರ್ತಕ್ಕಂಥ ರಾಜ್ಯಕ್ಕೆ ರಾಷ್ಟ್ರಕ್ಕೆ ಮಾದರಿಯಾಗಿರ್ತಕ್ಕಂಥ ವಿಧಾನಸೌಧ ನಮ್ಮ ಕರ್ನಾಟಕ ಕೆಂಗಲ್ ಹನುಮಂತಯ್ಯನವರು ಕಟ್ಸಿರ್ತಕ್ಕಂಥ ಈ ವಿಧಾನಸೌಧವನ್ನು ರಾಷ್ಟ್ರ ಮಟ್ಟದಲ್ಲೂ ಕೂಡ ಪ್ರಶಂಸೆಯನ್ನು ಮಾಡೋದನ್ನು ನಾನು ಕೂಡ ಕಂಡಿದೆ ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲಿ ಯಾವತ್ತೂ ಕೂಡ ಭಾರತ ದೇಶಕ್ಕೇ ಒಂದು ಮಾರ್ಗದರ್ಶನ ಮಾಡ್ತಕ್ಕಂಥ ರಾಜಕಾರಣಿಗಳು ನಮ್ಮ ಕರ್ನಾಟಕದವರೇ ಆಗಿದ್ದಾರೆ ಸ್ವತಂತ್ರ ಹೋರಾಟದಲ್ಲಿರ್ಬೋದು ತದನಂತರ ಇರ್ಬೋದು ಕೂಡ ಮೈಸೂರು ಜಿಲ್ಲೆ ಮತ್ತು ಮೈಸೂರು ನಗರ ಅಷ್ಟೇ ಅಲ್ಲ ಇಡೀ ಕರ್ನಾಟಕ ಕುವೆಂಪು ಅವರಿದ್ದಂಥ ಸಾಹಿತಿಗಳಿರ್ತಕ್ಕಂಥದ್ದು ಭಾಳಷ್ಟು ಹಿರಿಯ ನಾಯಕರುಗಳು ಈ ರಾಜ್ಯವನ್ನು ಆಳಿದ್ದಾರೆ ನಾವು ಆ ಒಂದು ವಿಧಾನಸಭೆಯ ಅಧಿವೇಶನದಲ್ಲಿ ಯಾವ ರೀತಿ ಮಾಡಬೇಕು ಅಂತಕ್ಕಂಥ ಒಂದು ಕಾನೂನಿದೆ ಒಂದು ಕಟ್ಟಲೆ ಇದೆ ಅದಕ್ಕೆ ಬದ್ಧವಾಗಿ ನಡೀಬೇಕು ಅಂತಕ್ಕಂಥದ್ದು ಸ್ಪೀಕರು ಸ್ಥಾನ ಅತಿ ಎತ್ತರಕ್ಕೆ ಇರ್ತಕ್ಕಂಥ ಸ್ಥಾನ ಎಷ್ಟಾದರೂ ನಾವು ಫೈಟ್ ಮಾಡಿದ್ರು ಈಗ ಆ ಕಡೆ ಸಿದ್ದರಾಮಯ್ಯನವರು ಈ ಕಡೆ ಯಡಿಯೂರಪ್ಪನವ್ರವರು ತೊಡ್ತಿದ್ರು ಎಲ್ಲ ಮಾಡ್ತಿದ್ರು ಆದರೆ ಸ್ಪೀಕರು ಬಳಿಗೆ ಹೋಗಿ ಅವ್ರ ಮುಖದ ಮೇಲೆ ಪೇಪರ್ ಹರಿದು ಎಸಿತಕ್ಕಂಥದ್ದು ಇಡೀ ರಾಜ್ಯದ ಜನ ಗಮನಿಸಿದರು ಯಾರೇ ಆದರೂ ಶಾಸಕರಾದ ಮೇಲೆ ಅತ್ಯಂತ ಜವಾಬ್ದಾರಿ ಇದೆ ಶಾಸಕ ಒಬ್ಬ ಶಾಸಕರಾಗಲಿ ಒಬ್ಬ ಮಂತ್ರಿಗಳಾಗಲಿ ಮಂತ್ರಿಗಳಾಗಿದ್ದು ಸುದೀರ್ಘವಾಗಿ ಸೇವೆ ಸರ್ತಿರ್ತಕ್ಕಂಥ ಹಿರಿಯ ಶಾಸಕರುಗಳು ಕೂಡ ಸ್ಪೀಕರ್ ಅಧ್ಯಕ್ಷ ಏನಿದ್ದಾರೆ ಅವರ ಪಕ್ಕದಲ್ಲಿ ನಿಂತು ಅವ್ರ ಮುಖದ ಮೇಲೆ ಪೇಪರ್ಗಳನ್ನು ಬಿಸಾಕ್ತಾ ಇರ್ತಕ್ಕಂಥದ್ದನ್ನು ರಾಷ್ಟ್ರನೇ ಗಮನಿಸಿದ ಇದಕ್ಕೆ ಅಧ್ಯಕ್ಷರೇ ನೊಂದು ಮನನೊಂದು ಈ ತೀರ್ಮಾನವನ್ನು ಮಾಡಿದ್ದಾರೆ ಆದರೆ ಅವರು ಒಂದು ಮಾತನ್ನ ಹೇಳಿದ್ದಾರೆ ಅವರೆಲ್ಲರೂ ಒಂದು ಮನವಿಯನ್ನ ಮಾಡಿದರೆ ಅದ್ರ ಬಗ್ಗೆ ನಮ್ಗೆ ಗಮನಿಸಿ ತೀರ್ಮಾನ ಕೈಗೊಳ್ತೇವೆ ಅಂತಕ್ಕಂಥ ಅವಕಾಶನೂ ಕೂಡ ಕೊಟ್ಟಿದ್ದಾರೆ ಅಧ್ಯಕ್ಷರ ತೀರ್ಮಾನ ಸೂಕ್ತವಾಗಿದೆ ಸರಿ ಕಾಮಗಾರಿಗಳು ಅಭಿವೃದ್ಧಿ ಕೆಲಸಗಳು ಮಾಡ್ತಕ್ಕಂಥದಕ್ಕೆ ಸರ್ವರಿಗೂ ಕೂಡ ಅವಕಾಶ ಇದೆ ಅವರು ಯಾರು ಇರ್ಲಿದು ಕೂಡ ಶಕ್ತಿಯುತವಾಗಿರ್ತಕ್ಕಂಥವರು ಅಲ್ಪಸಂಖ್ಯಾತರು ಕೂಡ ದೊಡ್ಡ ದೊಡ್ಡ ಡ್ಯಾಮ್ಗಳನ್ನು ಕೂಡ ಕಟ್ಟಿದ್ದಾರೆ ಆದರೆ ಇವತ್ತು ಅವರು ನಾಲ್ಕು ಪರ್ಸೆಂಟನ್ನು ರಿಸರ್ವೇಷನ್ ಮಾಡಿದ್ದೀವಿ ಅಂತಕ್ಕಂಥದ್ದನ್ನು ಸರ್ಕಾರ ಏನು ಹೇಳಿದೆ ಯಾವತ್ತೂ ಕೂಡ ಏನಾಗಿದೆ ನಾವೆಲ್ಲರೂ ಕೂಡ ಎಲ್ಲ ಸಮಾಜಕ್ಕೂ ಕೂಡ ನಿಗಮಗಳನ್ನ ಮಾಡಿದೆ ಪಾಪ ಅವ್ರಿಗೇನು ಅಂದರೆ ನಿಗಮ ಆದರೆ ನಮಗೆ ಸಂಪೂರ್ಣ ಅಭಿವೃದ್ಧಿ ಆಗ್ತವೆ ಹೆಚ್ಚಿನ ಅನುದಾನ ಸಿಗುತ್ತೆ ಅಂತೇಳಿ ಆದರೆ ಇರ್ತಕ್ಕಂಥದ್ದನ್ನು ಹಂಚಿಕೆ ಮಾಡ್ತಾರೆ ಅವ್ರದ್ದು ಅಭಿವೃದ್ಧಿಗೆ ನಿಗಮಗಳಿಗೆ ಸಾಕಷ್ಟು ಎಲ್ಲರೂ ಕೂಡ ಸಮಾಜದಲ್ಲಿ ಒಂದು ನಿಗಮ ಆ ಸಮಾಜದಲ್ಲಿರ್ತಕ್ಕಂಥ ಹತ್ತು ಪರ್ಸೆಂಟ್ಗೆ ಅಭಿವೃದ್ಧಿ ಮಾಡ್ತಕ್ಕಂಥ ಅವಕಾಶವೂ ಕೂಡ ಕಡಿಮೆ ಇದೆ ಇಂಥ ಸಂದರ್ಭದಲ್ಲಿ ಅಭಿವೃದ್ಧಿ ನಿಗ ನಿಗಮ ಆಗಬೇಕು ಅಂತಕ್ಕಂಥದ್ದು ಎಲ್ಲರೂ ಬಯಕೆ ಅವ್ರು ಸಂಘಟಿತರಾಗ್ತ ಆಗಬೇಕು ಅಂತಕ್ಕಂಥದ್ದು ಇನ್ನೊಂದು ಕಡೆ ಅಭಿವೃದ್ಧಿಯ ಜೊತೆಗೆ ಅವರೆಲ್ಲರೂ ಕೂಡ ಸಂಘಟಿತರಾಗಬೇಕು ಅಂತಕ್ಕಂಥದ್ದು ಕೂಡ ಅದರಲ್ಲಿದೆ ಆದರೆ ಈ ಕಾಮಗಾರಿಗಳಲ್ಲಿ ರಿಸರ್ವೇಷನ್ ಮಾಡ್ತಕ್ಕಂಥದ್ದು ಅದು ಸರಿಯಾಗಿ ಕಾಣಿಸಲ್ಲ ಕಾಮಗಾರಿಗಳು ಅವರು ಕೂಡ ಮಾಡ್ತಿದ್ದಾರೆ ಆದರೆ ಅವ್ರು ನೋಡಿ ಯಾವ ಕಾರಣಕ್ಕೆ ಮಾಡಿದ್ದಾರೆ ಅನ್ನೋದು ಕೂಡ ನಮ್ಗೆ ಗೊತ್ತಿಲ್ಲ ಅಧ್ಯಯನ ಮಾಡಿಲ್ಲ ಯಾ ಬಿ ಜೆ ಪಿ ಅವರು ವಿರೋಧ ಮಾಡಲಿ ದಳ ವಿರೋಧ ಮಾಡಲಿ ಅವ್ರು ತೀರ್ಮಾನ ಆಗಿದೆ ಬಹುಮತ ಸರ್ಕಾರ ಇದೆ ನೂರ ಮೂವತ್ತೆಂಟು ಜನ ಶಾಸಕರಿದ್ದಾರೆ ಅವರು ಏನು ತೀರ್ಮಾನ ತಗೊಳ್ತಾರೆ ಅದೇ ಅದೇ ತೀರ್ಮಾನ ಆಗುತ್ತೆ ಆದರೆ ಕಾಮಗಾರಿಗಳ ಅಭಿವೃದ್ಧಿ ಕಡೆ ಗಮನಾರ್ಚಿ ಅಂತೇಳಿ ಮನವಿ ಮಾಡಿ